ವಿಧಾನಸಭೆ ಕಲಾಪ ಇಂದು ಆರಂಭಗೊಳ್ಳುತ್ತಿದ್ದಂತೆ ಪ್ರಶ್ನೋತ್ತರವನ್ನು ಕೈಗೆತ್ತಿಕೊಳ್ಳಲಾಯಿತು. ಮೈಸೂರು ಶಾಸಕ ಪಿಎಸ್ ಶ್ರೀವತ್ಸ ಅವರು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುತ್ತಿರುವ ವಿಶೇಷ ಚೇತನರನ್ನು ಖಾಯಂ ನೇಮಕಾತಿ ಮಾಡಿಕೊಳ್ಳಬೇಕು ಹಾಗೂ ಕನಿಷ್ಠ ವೇತನದ ಒಳಗೆ ತರಬೇಕೆಂದು ಮನವಿ ಮಾಡಿದರು. ಇದಕ್ಕೆ ಉತ್ತರಿಸಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ವಿಕಲಚೇತನ ಖಾತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ವಿಶೇಷ ಚೇತನರ ಬಗ್ಗೆ ಸರ್ಕಾರ ವಿಶೇಷ ಕಾಳಜಿ ವಹಿಸಿದೆ. ಈಗಿರುವ ನಿಯಮಾನುಸಾರ ಅವರನ್ನು ಕನಿಷ್ಠ ವೇತನದ ವ್ಯಾಪ್ತಿಯೊಳಗೆ ತರುವುದು ಕಷ್ಟ. ಆದರೆ ಅವರಿಗೆ ನೀಡಲಾಗುತ್ತಿರುವ ಗೌರವಧನದಲ್ಲಿ 1,000 ರೂಪಾಯಿ ಹೆಚ್ಚಳ ಮಾಡಲಾಗಿದೆ ಎಂದು ತಿಳಿಸಿದರು.
ಸಹಾಯಕಿಯರಿಗೆ, ಆಶಾ ಕಾರ್ಯಕರ್ತರಿಗೆ ಮತ್ತು ಬಿಸಿ ಊಟ ಏನು ಮಾಡ್ತಾರೆ, ತಯಾರು ಮಾಡ್ತಾರೆ ಅಂತ ಕಾರ್ಯಕರ್ತರು ಇವರು ಎಲ್ಲರೂ ಕೂಡ ಈಗ ಪಶು ಸಖಿ ಅಂತ ಬಂದಿದ್ದಾರೆ, ಕೃಷಿ ಸಖಿ ಅಂತ ಬಂದಿದ್ದಾರೆ. ಇವ್ರು ಎಲ್ಲರಿಗೂ ಕೂಡ ನಾವು ಗೌರವಧನದ ನಿಯಮದ ಅಡಿಯಲ್ಲಿ ಇವ್ರನ್ನ ನೇಮಕಾತಿ ಸರ್ಕಾರ ಮಾಡಿಕೊಂಡಿರೋದ್ರಿಂದ ಇವರೆಲ್ಲರ ಬೇಡಿಕೆ ಕೂಡ ಕನಿಷ್ಠ ವೇತನಕ್ಕೆ ಒಳಪಡಿಸಿ ಅಂತ ಇದೆ ಸರ್. ಅದು ತಮಗೂ ಎಲ್ಲ MLAಗಳಿಗೂ ಗೊತ್ತು, ಎಲ್ಲರೂ, ಯಾಕಂದ್ರೆ ನಾನು ಒಬ್ಳೇ ಅಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವ್ರು ಕೆಲಸ ಮಾಡುವಂತ ಸಂದರ್ಭದಲ್ಲಿ. ಸೊ ಅದಕ್ಕೆ ಕನಿಷ್ಠ ವೇತನ ಅಂತೂ ಆಗ್ಲಿಲ್ಲ.
ಈಗ
ಬಟ್ ಒಂದು ಮಾತು ಸರ್, ಮೂರು,
ಅಲ್ಲ, ಈಗ ಆ ಮಕ್ಕಳಿಗೆ ನಾವು ವಿಶೇಷ ಮಕ್ಕಳು ಅಂತ ಹೇಳ್ತೇವೆ.
ಹೌದು ಸರ್.
ಆ ಟೀಚರ್ಗಳ ವಿಶೇಷ ಅಂತ ಪರಿಗಣಿಸಬೇಕಲ್ಲ, ಅವ್ರನ್ನ ಬೇರೆಯವ್ರ ಜೊತೆ ಅವ್ರು ಪರಿಗಣಿಸಾಗ್ತದಾ? ಅವ್ರು ಆ ಕೆಲಸ ಮಾಡ್ಲಿಕ್ಕೆ ಯಾರು ಬರ್ತಾರೆ? ಬಹಳಷ್ಟು ಕಡಿಮೆ ಬಂದ್ರು ತಾಳ್ಮೆಯಿಂದ ಇರಬೇಕು.
ಸರ್ ಇದು ಟೀಚರ್ಗಳಲ್ಲ ಸರ್, ಇದು VRW ಡೆಫಿನೆಟ್ಲಿ ಸರ್, NGOಗಳ ಟೀಚರ್ಗಳ ಬಗ್ಗೆ ತಮ್ಮ ಕಾಳಜಿ ಗೊತ್ತು ಸರ್.
ನಮ್ಮ NGOಸ್ಗೆ, NGOs
ತಾವೇ 3 ಸರಿ ಕರೆದು ತಮ್ಮ ಚೇಂಬರ್ ನಲ್ಲಿ ಮೀಟಿಂಗ್ ಅನ್ನ ಮಾಡಿದೀರಾ, ಖಂಡಿತ ಸರ್.
ಈಗ ಯಾರು ಬರ್ತಾರಂತವರಿಗೆ?
ಸೊ ಮುಂಚೆ ಅಂತೂ ಆ ಟೀಚರ್ಗಳಿಗೆ ಸ್ಯಾಲ್ರಿ ಕೂಡ 3 ತಿಂಗಳಿಗೊಮ್ಮೆ 4 ತಿಂಗಳಿಗೊಮ್ಮೆ ಕೊಡುವಂತ ಒಂದು ವಿಧಾನ ಇತ್ತು ಸರ್. ಈಗ ತಾವು ಮೀಟಿಂಗ್ ಮಾಡಿದ್ಮೇಲೆ ನಾನೊಂದ್ ಸ್ವಲ್ಪ ಜಾಸ್ತಿ ಚುರುಕಾದ್ಮೇಲೆ ಈಗ 3 ತಿಂಗಳು ಮುಂಗಡವಾಗಿ ಅವ್ರಿಗೆ ಹಣ ಕೊಡುವಂತ ಇದನ್ನ ನಾನು ಮಾಡಿದೀನಿ ಸರ್. ತಮ್ಮ ಕಾಳಜಿಗೆ ಕೂಡ ಅದಕ್ಕೆ ನಾವು ಇದನ್ನ ಮಾಡಿದೀವಿ. ಬಟ್ ಇದು ಕನಿಷ್ಠ ವೇತನ ಅಂತೂ ಆಗ್ಲಿಲ್ಲ. ಬಟ್ ಈ ವರ್ಷ ಸರ್ ನಾವು 1,000 ರೂಪಾಯಿಯನ್ನ ನಾವು ಜಾಸ್ತಿ ಮಾಡಿದ್ದೀವಿ. ಇದರಿಂದ ಏನು 10,000 ಬರ್ತಾ ಇರೋದು 11,000 ಮತ್ತು 15,000 ಬರ್ತಾ ಇರೋದು 16,000 ಬರ್ತಾ ಇದೆ. ಸೊ ಇದನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ.
ಮಾಡಿದೆ 70 ಲಕ್ಷ ವಿಧಾನ ಆಗ್ತಾ ಇದೆ.
ಇದೀಗ ವಿಧಾನಸಭೆ ಕಲಾಪದ ನೇರ ಪ್ರಸಾರ.
ಈ ಮುಖ ಸರ್ಕಾರ ಗಮನಕ್ಕೆ ತರೋದು ಇಷ್ಟೇ, ಏನ್ ವಿದ್ಯುತ್ಗೆ ಏನ್ ಸಂಪರ್ಕ ಮಾಡ್ಲಿಕ್ಕೆ ಹಣ ಆಗ್ತದೆ ಅದನ್ನ ಪೂರ್ಣ ಆಯಾ ಇಲಾಖೆಯವ್ರು ಬರ್ಸ್ಕೊಡ್ಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತಾನೆ ನಮ್ಮ ಸ್ನೇಹಿತರು.
ಅಧ್ಯಕ್ಷರೇ, ಈ ಬೋರ್ವೆಲ್ ಕೊರೆದ ಮೇಲೆ ಎನರ್ಜೈಸ್ ಮಾಡೋದಕ್ಕೆ 75,000 ಸಾಕಾಗಲ್ಲ, ಜಾಸ್ತಿ ಆಗ್ಬೇಕು, ಅದರಿಂದ ನಮ್ಗೆ ಖರ್ಚು ನಮ್ದು ಇದಕ್ಕೆ ಬೀಳುತ್ತೆ ಅಂತ ಹೇಳಿ ವಿದ್ಯುತ್ ಶಕ್ತಿ ಇಲಾಖೆಯವರು ಹೇಳಿದ್ರು. ಅದಕ್ಕೆ ನಾನು ಸ್ವತಃ ವಿದ್ಯುತ್ ಶಕ್ತಿ ಮಿನಿಸ್ಟರ್ ಮತ್ತು ವಿದ್ಯುತ್ ಇಲಾಖೆ ಅಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಮಾಡಿದ್ದೀನಿ. ಇದಾದಷ್ಟು ಬೇಗ ಡಿಲೇ ಮಾಡಬೇಡಿ. ಒಂದ್ಸರಿ ಬೋರ್ವೆಲ್ ಕೆಟ್ಟು 3 ವರ್ಷ 4 ವರ್ಷ ಅವ್ರಿಗೆ ಎನರ್ಜೈಸ್ ಮಾಡಿದ್ರೆ what is the point in giving scheme to these people ಅಂತ ಹೇಳಿ ಅವ್ರಿಗೆ ನಾನೇ ಮೀಟಿಂಗ್ ಮಾಡಿದ್ದೀನಿ ಖುದ್ದಾಗಿ. ನಮ್ಮ ಬಾಲು ಅವ್ರು ಹೇಳಿದ್ರಲ್ಲ, ಆ ಇದನ್ನ ಗಮನದಲ್ಲಿ ಇಟ್ಕೊಂಡು. ಮತ್ತು ಅದು 75,000 ಇದ್ರೆ ಜಾಸ್ತಿ ಆಗುತ್ತೆ, ಅಂದ್ರೆ ಕಡಿಮೆ ಇದ್ರೆ ಇವ್ರು ಕೊಡಿತೀವಿ, ಉದ್ದ ಇದ್ರೆ ನೀವೇ ಮಾಡಿ ಕಳಿತಾರೆ. ಎನರ್ಜೈಸ್ ಕೊಡೋದು it's not the duty of the social welfare department, it is the power department which has to take up the cause, because we are paying the money. ಇದಾಗಿ ನಾನು ಅವ್ರ ಜೊತೆಲಿ ಒಂದು ಮೀಟಿಂಗ್ ಮಾಡಿದ್ದೀನಿ.
ಅಲ್ಲ ಅಲ್ಲ, ಅವ್ರು ಅಮೌಂಟ್ ಹೆಚ್ಚಿಗೆ ಮಾಡಂತ ಹೇಳಿದ್ರು.
ಇನ್ನು
ಸರ್ ಅಮೌಂಟ್ ಸರ್, ನಾನು ಹೇಳ್ತಾ
ಅದೇ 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 ಅದೇ
ಅಲ್ಲ ಅಲ್ಲ, ಅವರು ಅಮೌಂಟ್ ಹೆಚ್ಚಿಗೆ ಮಾಡಂತ ಕೇಳ್ತಾ ಇದಾರೆ ಅಷ್ಟೇ.
ಇರ್ತಕ್ಕಂಥದ್ದು
ಈಗ 75,000 ರೂಪಾಯಿ ಏನ್ ಇಟ್ಟಿದ್ರಲ್ಲ, ಅದನ್ನ ಹೆಚ್ಚಿಗೆ ಮಾಡ್ರಿ ಅಂತ.
ಅಮೌಂಟ್ ನ ಈಗೇನು ಹೆಚ್ಚಿಗೆ ಮಾಡಿ ಅಂತ ಕೇಳ್ ಸೋಲಾರ್ ಸರ್, ಸೋಲಾರ್ ಅಲ್ಲಿ.
ಇದನ್ನ ಎನರ್ಜೈಸ್ ಮಾಡೋದು ಇದೆಲ್ಲ ನೋಡಿ ಆದಷ್ಟು ಇನ್ನೊಂದು ಮೀಟಿಂಗ್ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ. ಅವ್ರು ಬೋರ್ ತೆಗೆದ ಇದರಲ್ಲಿ ಕಡಿಮೆ ಎಷ್ಟು ಸಾಧ್ಯ ಬೇಗ ಅವ್ರಿಗೆ ಫಂಕ್ಷನಿಂಗ್ ಮಾಡೋದಕ್ಕೆ I will work out, sincerely I work out.
ಅಧ್ಯಕ್ಷರೇ, ಮಾನ್ಯ ಸಚಿವರೇ, ಈ ಯೋಜನೆ ಎಷ್ಟು ವರ್ಷದಿಂದ ಅನುಷ್ಠಾನದಲ್ಲಿದೆ?
ಮತ್ತು ಇಲ್ಲ, ನಾನು ಒಂದು ಮೀಟಿಂಗ್ ಮಾಡ್ತೀನಿ separate.
ಇದನ್ನ ಇನ್ನೂ ಸರಿಪಡಿಸಕ್ಕಾಗಿಲ್ಲ ಅಂತಂದ್ರೆ
I will have a separate meeting. ಇದರಲ್ಲಿ ಈಗ
ಇದೇನ್ ನೀವು ನಿನ್ನೆ ಮೊನ್ನೆ ತಂದಿರ್ತಕ್ಕಂಥ ಯೋಜನೆ ಅಲ್ಲ, ಇದು ಸುಮಾರು ವರ್ಷಗಳಿಂದ ಬಂದಿರತಕ್ಕಂಥ ಯೋಜನೆ.
ಆಲ್ರೆಡಿ ಮಾನ್ಯ ಅಧ್ಯಕ್ಷರೇ, ಆಲ್ರೆಡಿ ಒಂದು ಮೀಟಿಂಗ್ ಮಾಡಿದ್ದೀನಿ ನಾನು, 2-3 ಮೀಟಿಂಗ್ ಮಾಡಿದ್ದೀನಿ. ಇನ್ನೂ ಒಂದ್ಸರಿ ಒಂದು ಮೀಟಿಂಗ್ ಮಾಡಿ ಆದಷ್ಟು ಬೇಗ ಮಾಡೋಕ್ಕೆ.